ನಿರಂತರ ಆದಾಯವನ್ನು ಕೊಡುವುದು ಹೂವಿನ ಕೃಷಿ. ಚೆಂಡು ಹೂವು ಅಲಂಕಾರಕ್ಕೆ ಮತ್ತು ಔಷಧಿ ತಯಾರಿಕೆಯಲ್ಲಿ ಹೆಚ್ಚು ಬಳಕೆಯಾಗುತ್ತಿರುವುದರಿಂದ ಇದಕ್ಕೆ ಬೇಡಿಕೆ ಇದೆ. ಕನಕಪುರ ತಾಲೂಕು ಅಣಚವಾಡಿ ಗ್ರಾಮದ ರೈತ ಚಿಕ್ಕತಿಮ್ಮಯ್ಯ ಅವರು ಚೆಂಡು ಹೂವಿನ ಕೃಷಿಯನ್ನ ಕೈಗೊಂಡಿದ್ದಾರೆ. ಇವರದು ಎರಡು ಎಕರೆ ಜಮೀನು. ಈ ಹಿಂದೆ ಆಹಾರ ಧಾನ್ಯಗಳಾದ ಭತ್ತ, ರಾಗಿಯನ್ನ ಬೆಳೆಯುತ್ತಿದ್ದರು. ಪ್ರಸ್ತುತ ಚೆಂಡು ಹೂವಿನ ಕೃಷಿಯನ್ನ ಮಾಡುತ್ತಿದ್ದಾರೆ. ಹದವಾಗಿ ಭೂಮಿಯನ್ನ ಸಿದ್ಧಗೊಳಿಸಿ ಕೊಟ್ಟಿಗೆ ಗೊಬ್ಬರ ಹಾಕಿ ಸಸಿಗಳನ್ನು ತಂದು ನಾಟಿ ಮಾಡಿರುತ್ತಾರೆ. ಸೂಕ್ತ ಕಾಲದಲ್ಲಿ ಬೆಳೆಯಲ್ಲಿ ಕಳೆ ಇಲ್ಲದಂತೆ ನೋಡಿಕೊಳ್ಳುತ್ತಿದ್ದಾರೆ. ಚೆಂಡು ಹೂವಿನ ಬೆಳೆಗೆ ಸೂಕ್ತ ಕಾಲದಲ್ಲಿ ಅಗತ್ಯ ಪ್ರಮಾಣದ ನೀರನ್ನು ಪೂರೈಕೆ ಮಾಡುತ್ತಾ ಬೆಳೆ ನಿರ್ವಹಣೆ ಮಾಡುತ್ತಿದ್ದಾರೆ. ಮಾರಾಟ ವ್ಯವಸ್ಥೆ ಚೆನ್ನಾಗಿದೆ ಎನ್ನುವ ಇವರು ತಾವು ಬೆಳೆದ ಚೆಂಡು ಹೂವನ್ನು ಹತ್ತಿರದ ಮಾರುಕಟ್ಟೆಗೆ ಮಾರಾಟ ಮಾಡುತ್ತಾರೆ.
ಹೊಲ ಎಲ್ಲ ಹದ ಮಾಡಿದೆ, ಒಂದು ಎರಡು ಮೂರು ಸರ್ತಿ ಉಳಿಸ್ದೆ. ಆಮೇಲೆಲ್ಲ ಸೊತ್ತೆ ಹಾಯಿಸ್ಬಿಟ್ಟು ನೇಗಿಲಲ್ಲಿ ಪಟ ಹೊಡೆಸ್ದೆ. ನೇಗಿಲಲ್ಲಿ ಪಟ ಹೊಡ್ಸಾದ್ಮೇಲೆ ಸೊಸಿ ಬೇಕು, ಹೂವಿನ ಸೊಸಿ ಬೇಕು ಅಂತ ಅಂದ್ಬಿಟ್ಟು ನಾನು ಯಾರನ್ನೋ ಕೇಳಿದೆ. ಅವ್ರು ಚನ್ನಪಟ್ಟಣ ಸಿಗ್ತದೆ ಹೋಗಿ ಅಂತ ಹೇಳಿದ್ರು. ಆಮೇಲೆ ಚನ್ನಪಟ್ಟಣ ಹೋಗಿ ವಿಚಾರಿಸ್ದೆ, ಮೂರು ರೂಪಾಯಿ ಒಂದು ಸೊಸಿಯಪ್ಪ ಅಂತಂದರು. ಮಾಮೂಲಿ ಏಳನೇ ತಿಂಗಳಿಗೆ ಚನ್ನಪಟ್ಟಣದಿಂದ ಮೂರು ರೂಪಾಯಿ ಕೊ ಸೊಸಿ ಕೊಟ್ಟು ತಂದು ನೆಟ್ಟೆ. ಒಂದು ಆರು ಏಳು ಜನ ಕರ್ಕೊಂಬಂದು ನೆಟ್ಟೆ. ನೆಟ್ಬಿಟ್ಟು ಒಂದು ವಾರಕ್ಕೊಂದು ಸತಿ ನೀರು ಕಟ್ಟಿದೆ. ಮಾಮೂಲಿ ಸೊತ್ತೆ ಬಂದದ್ದೆಲ್ಲ ಕಿತ್ಕೊಂಡು ರೆಡಿ ಮಾಡಿಕೊಂಡು ನೀರು ಕಟ್ಟಿದೆ. ಆಮೇಲೆ ಒಂದು ತಿಂಗಳಿಗೆ ಎಲ್ಲ ಉಪ್ಪಾಕಿ ಒಂದು ಏಳೆಂಟು ಜನ ಕರ್ಕೊಂಡು ಎಲ್ಲ ಉಪ್ಪಾಕಿ ಪಟಾಕಿ ಎರ್ದು ಎಲ್ಲ ರೆಡಿ ಮಾಡಿ ಮಾಡಿದೆ. ಎಂಟರಿಂದ ಹತ್ತು ದಿನಕ್ಕೆ ನೀರು ಜಾಸ್ತಿ ಕೊಡಬಾರ್ದು. ಎಂಟರಿಂದ ಹತ್ತು ದಿನಕ್ಕೆ ತೆಳ್ಳಗೆ ಹಾಯಿಸ್ಕೊಂಡು ಎಂಟು ದಿನಕ್ಕೆ ಎಂಟು ದಿನಕ್ಕೆ ರನ್ನಿಂಗ್ ಮಾಡ್ಕೊಂಡು ಹೋಗಬೇಕು. ಆಮೇಲೆ ಮಧ್ಯ ಕಳೆ ಇದ್ದದನ್ನ ಕಳೆನ ಜಾಸ್ತಿ ಉಳಿಸ್ಬಾರ್ದು, ಎಲ್ಲ ಕಿತ್ತಿ ಅಲ್ಲಲ್ಲೇ ಕಿತ್ತಿ ಇದು ರೆಡಿ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಆಮೇಲೆ ಇನ್ನೊಂದು ಸತಿ ಕಳೆ ಎಲ್ಲ ಕೈಲಿ ಕಿತ್ಕೊಂಡು ಆಮೇಲೆ ಆಳು ಕರ್ಕೊಂಡು ಪಟ ಒತ್ತರಿಸಿ ಕ್ಲೀನಾಗಿ ನೀಟಾಗಿ ಗಿಡ ಬೊಗ್ದಂಗೆ ರೆಡಿ ಮಾಡಿ ಇದು ಮಾಡಬೇಕು. ಅದೇ ಈಗ ಗಿಡಕ್ಕೆ ರೋಗ ಬರ್ತದೆ, ಪ್ರತಿದಿನ ಬಂದು ನೋಡ್ತಾ ಇರಬೇಕು. ಗಿಡ ಗಿಡ ಹಾಕ್ಬಿಟ್ಟು ಮನೇಲಿ ಕೂತ್ಕೊಂಡ್ರೆ ಬರೋದಿಲ್ಲ. ಗಿಡ ನೋಡ್ತಾ ಇರಬೇಕು, ಸುಂಟ್ರು ಬರ್ತದೆ, ಆಮೇಲೆ ಒಂಥರ ಇನ್ನೊಂಥರ ಹುಳ ಬೀಳ್ತದೆ. ಅದನ್ನೆಲ್ಲ ನೋಡಿ ನಾವು ಔಷಧಿಯವ್ರ ಹತ್ರ ಹೋಗ್ಬಿಟ್ಟು ನಮಗೆ ಸುಂಟ್ರು ಆಯಿತಾ ಇಲ್ಲ ಹುಳ ಬಿದ್ದಾಯ್ತಾ, ಯಾವ ಔಷಧಿ ಬೇಕು ಏನು ಅಂತ ಅವ್ರ ಹತ್ರ ಸಲಹೆ ತಗೊಂಡು ಅವ್ರು ಮಾಮೂಲಿ ಔಷಧಿ ಕೊಡ್ತಾರೆ. ಒಂದು ಎರಡು ಸತಿ ಔಷಧಿ ತಂದು ಸಿಂಪರಣೆ ಮಾಡಿದೆ. ಈಗ ಒಂದು ಹಂತಕ್ಕೆ ಪರವಾಗಿಲ್ಲ, ಚೆನ್ನಾಗೈತೆ. ಈ ಹೂವು ಕಮೆನ್ಸಾದ್ಮೇಲೂ ಅಷ್ಟೇ, ಹೂವಿನ ತುದೀಲಿ ಒಳಗಡೆಗೆ ಹೂವು ಹುಳ ಇದಾಯ್ತದೆ. ಒಂದು ಹೂವಕ್ಕೆ ಇದಾಯಿತು ಅಂದರೆ ಅದು ಅಪ್ಕೊಂಡು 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 ಹೋಯ್ತಾ ಇರ್ತದೆ. ಅದಕ್ಕೆ ನಾನು ಮಾಮೂಲಿ ನನ್ನ ರೈತರ ಹತ್ರನೂ ಸಲಹೆ ತಗೊಂಡೆ, ಮತ್ತು ಅಧಿಕಾರಿಗಳ ಹತ್ರನೂ ಸಲಹೆ ತಗೊಂಡು ಒಂದು ಹೂವಕ್ಕೆ ಇದಾಗದೆ ಏನು ಮಾಡೋದು ಅದನ್ನ ಅಂತ ಅಂದಾಗ ಇಂಥ ಔಷಧಿ ಹೊಡೀರಿ ಆ ಹುಳಕ್ಕೆ ಅಂತ ಒಂದು ಕೊಡ್ತಾರೆ. ಆಮೇಲೆ ಸೊಟ್ರು ಬಂದರೆ ಅದಕ್ಕೆ ಬೇರೆ ಔಷಧಿ ಅಂತ ಇದು ಮಾಡಿಕೊಡ್ತಾರೆ. ಆ ಔಷಧಿನ ಅದು ಕಾಯಿಲೆ ನೋಡಿಕೊಂಡು ತಕ್ಷಣ ಅದನ್ನು ಔಷಧಿ ಸಿಂಪರಣೆ ಮಾಡಬೇಕು. ನಾವು ಅದೇ ಥರ ಮಾಡ್ದೋ. ಆ ಹೂವು ಒಂದು ಹೂವಕ್ಕೆ ಇದಾಯಿತು ಅಂದರೆ ಪೂರ್ತಿ ಗಿಡಕ್ಕೆಲ್ಲ ಹೋಯ್ತಾ ಇರ್ತದೆ, ಹಪ್ಕೊಂಡು ಹೋಯ್ತಾ ಇರ್ತದೆ. ಅದಕ್ಕೆ ನಾನೇನು ಮಾಡಿದೆ, ಪಕ್ಕದವ್ರ ಹತ್ರ ಕೇಳಿಕೊಂಡು ಹೋಗಿ ಔಷಧಿ ತಂದ್ಬಿಟ್ಟು ಔಷಧಿ ಸಿಂಪರಣೆ ಮಾಡಿದೆ. ಈಗ ಹೂವಿನ ಗಿಡ ಹಾಕ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ನನ್ನ ಮನೇಲಿ ಕೂತ್ಕೊಳ್ಳೋಕ್ಕಾಗಲ್ಲ. ಪ್ರತಿದಿನವೂ ಮಗು ನೋಡ್ಕೊಂಡು ನೋಡ್ಕೋಬೇಕು. ಪ್ರತಿದಿನವೂ ಬಂದು ಅದೇನು ಹುಳ ಬಿದ್ದಾಯ್ತಾ ಇಲ್ಲ ಸೊಂಟ್ರೋಡ್ದಾಯ್ತಾ ಇನ್ನೊಂದಾಯ್ತಾ ಅಂತ ನಾವು ನೋಡ್ಕೋಬೇಕು. ಇಲ್ಲ ಅಂದರೆ ಹೂವು ಹಾಕಿದ್ದೀನಿ ಅಂದ್ಬಿಟ್ಟು ಮನೇಲಿದ್ದರೆ ಏನೂ ಆಗಲ್ಲ. ಅದರಿಂದ ಪ್ರತಿದಿನ ಅದು ನೋಡಿಕೊಂಡು ಅದ್ರ ಏನು ಅದಕ್ಕೆ ತೊಂದರೆ ಆಗೋದು ಅದನ್ನು ನಾವು ಸರಿ ಮಾಡಿಕೊಂಡ್ರೆ ಒಳ್ಳೆ ಹೂವು ಬರ್ತದೆ, ಚೆನ್ನಾಗಿ ಇದು ಮಾಡ್ಬೋದು. ಸಾವಿರ ಸೊಸಿ ತಂದೆ ಒಂಬತ್ತು ಸಾವಿರ ಆಯಿತು. ಆಮೇಲೆ ನೆಡ್ಬೇಕಾದ್ರೆ ಐದು ಜನ ಆಳು ತಗೊಂಡೆ. ಆಮೇಲೆ ಟ್ಯಾಕ್ಟ್ರಲ್ಲಿ ಉಳಿಸಿ ಎಲ್ಲ ರೆಡಿ ಮಾಡಬೇಕಾದ್ರೆ ಐದು ಸಾವಿರ ಆಯಿತು. ಇದೆಲ್ಲ ನೀಟಾಗಿ ರೆಡಿ ಮಾಡಿ ಎಲ್ಲ ನಾನು.